ಅಂತಾರಾಷ್ಟ್ರ ಮಟ್ಟದ ಪ್ರಶಸ್ತಿ ಸ್ವೀಕರಿಸಲು ವಿದೇಶಕ್ಕೆ ತೆರಳುತ್ತಿರುವ ಬ್ಯಾಂಕ್ ವ್ಯವಸ್ಥಾಪಕರಿಗೆ ಶುಭ ಹಾರೈಕೆ. ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ಸಲ್ಲಿಸಿದ ಸೇವೆಗಾಗಿ ಆಸ್ಟ್ರೇಲಿಯಾದ ಪ್ರತಿಷ್ಠಿತ M D R P Million Dollar Round Table Global Achievers ಅವಾರ್ಡ್ಗೆ ಬಸವಕಲ್ಯಾಣ ತಾಲೂಕಿನ ಹಿರನಾಗಾಂವ್ ಗ್ರಾಮದ ನಿವಾಸಿ ಪ್ರವೀಣ್ ಕುಮಾರ್ ಎಸ್ ರಾಂಬಾಣ್ ಆಯ್ಕೆಯಾಗಿದ್ದಾರೆ. ಬೆಂಗಳೂರಿನ ಮಲ್ಲೇಶ್ವರಂನಲ್ಲಿರುವ H D F C bank ಶಾಖೆಯಲ್ಲಿ ವ್ಯವಸ್ಥಾಪಕರಾಗಿ ಕಾರ್ಯನಿರ್ವಹಿಸುತ್ತಿರುವ ಹಿರ್ನಾಗಾಂವ್ ಗ್ರಾಮದ ನಿವಾಸಿ ಪ್ರವೀಣ್ ಕುಮಾರ್ ಎಸ್ ರಾಂಬಾಣ್ ಅವರಿಗೆ ಈ ಪ್ರತಿಷ್ಠಿತ ಪ್ರಶಸ್ತಿಗೆ ಆಯ್ಕೆ ಮಾಡಲಾಗಿದ್ದು, ಆಸ್ಟ್ರೇಲಿಯಾದಲ್ಲಿ ನಡೆಯಲಿರುವ ಸಮಾರಂಭದಲ್ಲಿ ಪ್ರಶಸ್ತಿ ಪ್ರದಾನ ಮಾಡಿ ಗೌರವಿಸಲಾಗುತ್ತಿದೆ. ಎಂ ಡಿ ಆರ್ ಪಿ ಅಂದರೆ Million Dollar Round Table Global Achievers Award ಸ್ವೀಕರಿಸಲು ಆಸ್ಟ್ರೇಲಿಯಾ ದೇಶಕ್ಕೆ ತೆರಳುತ್ತಿರುವ ಪ್ರವೀಣ್ ಕುಮಾರ್ ಶರಣಪ್ಪ ರಾಂಬಾಣ್ ಅವರ ವಿದೇಶ ಪ್ರವಾಸ ಯಶಸ್ವಿ ಹಾಗೂ ಸುಖಕರವಾಗಿರಲಿ ಎಂದು ಅವರ ಕುಟುಂಬಸ್ಥರು ಹಾರೈಸಿದ್ದಾರೆ. ಇವರ ತಂದೆಯವರಾದ ಶರಣಪ್ಪ ರಾಂಬಾಣ್ ಹಾಗೂ ಸಹೋದರರಾದ ಉದಯ್ ಕುಮಾರ್ ರಾಂಬಾಣ್, ಪ್ರಕಾಶ್ ರಾಂಬಾಣ್, ಜ್ಞಾನದೇವ್ ರಾಂಬಾಣ, ಸಹೋದರಿ ರೇಖಾ ರಾಜ್ಕುಮಾರ್ ಶೇರಿಕಾರ, ಪತ್ನಿಯಾದ ಸೌಜನ್ಯ ಪ್ರವೀಣ್ ಕುಮಾರ್ ರಾಂಬಾಣ, ಅತ್ತಿಗೆಯವರಾದ ಸುಧಾ ಉದಯ್ ಕುಮಾರ್ ರಾಂಬಾಣ್, ಜ್ಯೋತಿ ಪ್ರಕಾಶ್ ರಾಂಬಾಣ್, ಸುಪ್ರಿಯಾ ಜ್ಞಾನದೇವ್ ರಾಂಬಾಣ, ಮಕ್ಕಳಾದ ಸುಶೀಲ್ ಕುಮಾರ್, ಲಲಿತಾ, ಶ್ವೇತಾರಾಣಿ, ಶೈಲೇಶ್ ಕುಮಾರ್, ಪ್ರತಿಜ್ಞಾ, ಪ್ರತೀಕ್, ಪ್ರಾಶಸ್ತ್ಯ, ಪ್ರಯಾಗ್ ಸೇರಿದಂತೆ ಸಮಸ್ತ ರಾಂಬಾಣ್ ಪರಿವಾರದ ಬಂಧು ಮಿತ್ರರು ಪ್ರವೀಣ್ ಕುಮಾರ್ ಅವರ ವಿದೇಶ ಪ್ರವಾಸಕ್ಕೆ ಶುಭ ಕೋರಿದ್ದಾರೆ.